ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು Mahindra Arjun Nava Mahindra six nought five D I second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರದ Nava Mahindra six nought five D I second hand tractor ಮಾರಾಟಕ್ಕಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಫಸ್ಟ್ ಓನರ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಐವತ್ತೈದು ಎಚ್ ಪಿ ಟ್ಯಾಕ್ಟರ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಆಯಿಲ್ ಬ್ರೇಕ್ ಬರ್ತೈತಿ, ಮತ್ತು ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ನಾಲ್ಕು ಟೈರ್ ಕೇಶಿಂಗ್ ಹೊಸದವ. ಇದು ಟ್ಯಾಕ್ಟ್ರ್ ಒಂದ ಕೊಡೋದೈತಿ. ನೀವು ಐವತ್ತು ಎಚ್ ಪಿ ನವ Mahindra tractor ತೊಗೊಳೋದ್ರ ಈ ಟ್ಯಾಕ್ಟ್ರ್ ತೊಗೋಬೋದು, ಕಂಡೀಷನ್ ಗಾಡಿ ಐತಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, J C B, bike, car ಗಾಡಿ, ಬೊಲೊರಾ, ಟಾಟಾ ಏಸ್ ಇಂಥವು ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಶೇರ್ ಮಾಡಿರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಹಾಕ್ತೀವಿ. ಇದಕ್ಕೇನು ಯೂಟ್ಯೂಬ್ನ್ಯಾಗ ರೊಕ್ಕ ಇಲ್ಲ ಏನಿಲ್ಲ, ಕಳಿಸ್ರಿ. ಗೆಳೆಯರ, ನವ ಮಹೀಂದ್ರ ಮಾತ್ರ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ನಿಮಗಿದು ಕಬ್ಬಿನ ಸೀಜನ್ಕಾತು, ಡೋಜರ್ ಕುಣ್ಸಕಾತು, ಗಾ ಒಳ್ಳೆ ಕಂಡೀಷನ್ ಗಾಡಿ. ಐವತ್ತೈದು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಮತ್ತು ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಫಸ್ಟ್ ಓನರ, ಪೇಪರ್ಸ್ ಎಲ್ಲ ಕ್ಲಿಯರ, ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪ್ರೈಸ್ ಗೆಳೆಯರೆ ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಅಂತ ಹೇಳ್ಯಾರ. ಈ ಟ್ಯಾಕ್ಟ್ರ್ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗೋದೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೇವೆ. ಹೊಸಬರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ Preetham Tractor YouTube channel subscribe ಮಾಡ್ಕೊಳ್ರಿ. ಈ ಟ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.